ನಮಸ್ಕಾರ ಸ್ನೇಹಿತರೆ, ಇವತ್ತು vss Kunigal TVಯಿಂದ ಇವತ್ತು APMC ವಾರ್ಡಿಂದ ಸ್ಪರ್ಧೆ ಮಾಡಿರ್ತಕ್ಕಂಥ ರಾಜಣ್ಣವರು ನಮ್ಮ ಜೊತೆಯಲ್ಲಿದ್ದಾರೆ. ಅವರ ಎರಡು ಮಾತು ಯಾವ ಥರ ಇರುತ್ತೆ ಅಂತ ಕೇಳೋಣ. ಸರ್, ನಮಸ್ಕಾರ.
ನಮಸ್ಕಾರ.
ಸರ್, ತಮ್ಮ ಹೆಸರು ರಾಜಣ್ಣ ಅಂತ ಗೊತ್ತಾಯಿತು. ಇವತ್ತು ಸ್ಪರ್ಧೆ ಮಾಡಿದ್ದೀರಾ, ನೀವು ಒಬ್ಬರು ZP ಆಕಾಂಕ್ಷಿಯಾಗಿದ್ದವರು, ಇವಾಗ APMCಯಿಂದ ಸ್ಪರ್ಧೆ ಮಾಡಿದ್ದೀರಾ. APMCನಲ್ಲಿ ಯಾವ ಥರ?
ಅಲ್ಲ, ಇದು
VSS ಇಂದನೇ ಸ್ಪರ್ಧೆ ಮಾಡಿರೋದಾ? ಓಕೆ.
ವ್ಯವಸಾಯ ಸೇವಾ ಸಹಕಾರ ಸಂಘ ಯಡಿಯೂರು.
ಎಲ್ಲೂರಿಂದ ಸ್ಪರ್ಧೆ ಮಾಡ್ತಾ ಇದ್ದೀರಾ. ಬಟ್ ಇವಾಗ ನೀವು ನೆಕ್ಸ್ಟು ಜನಗಳಿಗೆ ಯಾವ ಥರ ಒಂದು ಅನುಕೂಲನ ಮಾಡ್ತೀರಾ ಅಂತ ಹೇಳಿ ಸ್ವಲ್ಪ ತಿಳಿಸ್ಕೊಡಿ ಸರ್.
ಸರ್, ನಮ್ಮದು VSSN Yediyur ಗಂಗಶಾನಯ್ಯ ವನ್ಯಗೌಡರು ಸುಮಾರು ಅವರ ಟೀಮು 20 ವರ್ಷದಿಂದ, 49 ವರ್ಷದಿಂದ ಅವರು ಸೇವೆ ಮಾಡ್ಕೊಂಡು ಬಂದಿದ್ದಾರೆ. ಜನಗಳಿಗೆ, ರೈತರಿಗೆ ಸಾಲ ಕೊಟ್ಟು ಆ ಸಂಸ್ಥೆಯನ್ನು ಅಭಿವೃದ್ಧಿ ಪಡಿಸ್ಕೊಂಡು ಬಂದಿದ್ದಾರೆ. ಇವಾಗ ನಾನು ಈ ಜನರಲ್, ಅಂದರೆ ಸಾಲಗಾರರಲ್ಲದ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿದ್ದೀನಿ. ನಾವು 11 ಜನ ಗೆಲ್ಲೋದ್ರಲ್ಲಿ ಏನು ಸಂಶಯ ಇಲ್ಲ. ಯಾಕೆಂದರೆ ಆ ಥರ ನಮ್ಮ ಗಂಗಶಾನಯ್ಯ ವನ್ಯಗೌಡರು ಹಾಗೂ ಸ್ನೇಹಿತರೆಲ್ಲ ಸೇರ್ಕೊಂಡು ಸಹಕಾರ ಸಂಘವನ್ನು ಬೆಳೆಸಿದ್ದಾರೆ. ಎಲ್ಲರಿಗೂ, ರೈತರಿಗೆಲ್ಲ ಸಾಲ ಕೊಟ್ಟು ಏನು ಇದೆಯೋ ಅಭಿವೃದ್ಧಿ ಮಾಡಿದ್ದಾರೆ. ಆ ಇದ್ರ ಪ್ರಕಾರ ಯಾವುದೇ ಮನೆಗೆ ಹೋದರೂ, ಇಲ್ಲ ನಿಮ್ಗೆ ಓಟ್ ಹಾಕ್ತೀವಿ, ನಿಮಗೆ ಸಹಕಾರ ಮಾಡಿದ್ದೀರಾ, ನಮಗೆ ಸಾಲ ಕೊಟ್ಟಿದ್ದೀರಾ, ನಮ್ಮ ಕಷ್ಟದಲ್ಲಿ ಸಹಾಯ ಮಾಡಿದ್ದೀರಾ, ನಿಮ್ಮ ಟೀಮ್ಗೆ ನಾವು ಓಟ್ ಹಾಕ್ತೀವಿ ಅಂತ ಎಲ್ಲ ಹೇಳಿದ್ದಾರೆ. ಆದ್ದರಿಂದ ನಾವು 11 ಜನ ಏನಿದ್ದೀರೋ 11 ಜನ ಗೆಲ್ಲೋದ್ರಲ್ಲಿ ಏನು ಸಂಶಯ ಇಲ್ಲ. ಮುಂದಿನ ದಿನಗಳಲ್ಲಿ ಗೆದ್ದ ನಂತರ ಯಾವುದೇ ಸರ್ಕಾರದ ಸವಲತ್ತುಗಳನ್ನು ರೈತರಿಗೆ, ಕಷ್ಟದಲ್ಲಿರೋರಿಗೆ ತಲುಪಿಸೋಕ್ಕೆ ಪ್ರಯತ್ನ ಪಡ್ತೀವಿ. ಎಲ್ಲರೂ ಸಹ ಬಹಳ ಉತ್ಸುಕದಿಂದ ಕೆಲಸ ಮಾಡ್ತಾ ಇದ್ದಾರೆ. ಯಾವುದೇ ಸಂಶಯ ಇಲ್ಲ, ನಾವೆಲ್ಲರೂ ಗೆದ್ದೇ ಗೆಲ್ತೀವಿ. ಏನು ಸರ್ಕಾರ, ನಮ್ಮ ಕಾಂಗ್ರೆಸ್ ಸರ್ಕಾರ ಏನಿದೆಯೋ, ನಮ್ಮ ಶಾಸಕರೇನಿದ್ದಾರೋ ಅವರು ಹಲವಾರು ಸವಲತ್ತುಗಳು, ಸೌಲಭ್ಯಗಳನ್ನು ತರ್ತಾರೆ. ಆ ಸೌಲಭ್ಯಗಳನ್ನು, ಆ ಸವಲತ್ತುಗಳನ್ನು ಜನರುಗಳಿಗೆ ಅಥವಾ ರೈತರಿಗೆ ನಾವು ತಲುಪಿಸೋದ್ರಲ್ಲಿ ಪ್ರಯತ್ನ ಪಡ್ತೀವಿ. ಮುಂದಿನ ದಿನಗಳಲ್ಲಿ ಒಳ್ಳೆಯ ದಿನಗಳು ಬರುತ್ತೆ.
ಬರುತ್ತೆ ಸರ್. ನೆಕ್ಸ್ಟು ನೀವೇನಾದರೂ ZP ಆಕಾಂಕ್ಷಿನ?
ಅವೆಲ್ಲ ಇವಾಗ ಹೇಳೋಕ್ಕಾಗಲ್ಲ, ಅದು ಕ್ಯಾಟಗರಿ ಆಗಬೇಕು, ಚುನಾವಣೆ ಆಗಬೇಕು. ಫಸ್ಟು ನಾವು ಏನು ವ್ಯವಸಾಯ VSSN ಸಹಕಾರ ಸಂಘಕ್ಕೆ ನಿಂತಿದ್ದೀವಿ, ಅದರಲ್ಲಿ ನಾವೆಲ್ಲ ಜಯಭೇರಿ ಬಾರಿಸ್ತೀವಿ. ಅದ ನಂತರ ಮುಂದಿನ ಕಾರ್ಯಕ್ರಮ. ಫಸ್ಟು ರೈತರಿಗೆ, ನಮ್ಮ ಕ್ಷೇತ್ರದ ರೈತರಿಗೆ ಏನು ಕಷ್ಟದಲ್ಲಿ ಇದ್ದಾರೋ ಸಹಕಾರ ಮಾಡೋದು ನಮ್ಮ ಕರ್ತವ್ಯ. ಅವರಿಗೆ ಏನು ಸರ್ಕಾರದ ಸೌಲಭ್ಯನ ಅವ್ರಿಗೆ ತಲುಪಿಸ್ಬೇಕು. ಆ ತಲುಪಿಸೋ ಪ್ರಯತ್ನ ನಾವು ಖಂಡಿತ ಮಾಡ್ತೀವಿ.
ಸರಿ ಸರ್, ಓಕೆ. ಇವಾಗ ನಾವು ಆಲ್ರೆಡಿ ಕೋಗಟ್ಟ ಇಲ್ಲೆಲ್ಲ ಒಂದು ಇದು ಮಾಡ್ಕೊಂಡು ಬಂದಿದ್ದೀವಿ. ರಾಜಣ್ಣವ್ರಿಗೆ ನಾವು ಓಟ್ ಹಾಕ್ತೀವಿ ಅಂತಕ್ಕಂಥ ಜನ ಅವರೇ. ರಾಜಣ್ಣವ್ರು ಯಾವ ಮಾದರಿನಲ್ಲಿ ಹೋಯ್ತಾರೋ, ಶಾಸಕರು ಇವತ್ತು ಸಾಕಷ್ಟು ಅಭಿವೃದ್ಧಿ ಮಾಡೋರೆ ಕುಣಿಗಲಲ್ಲಿ, ಅದೇ ಥರ ನಾವು ರಾಜಣ್ಣವ್ರನ್ನ ಬೆಂಬಲಿಸ್ತೀವಿ ಅಂತೇಳಿ ಜನ ಹೇಳ್ತಾವ್ರೆ. ನೀವು 11ಕ್ಕೆ 11 ಗೆಲ್ತೀವಿ ಅಂತಕ್ಕಂಥ ವಿಶ್ವಾಸ ನಿಮ್ಮಲ್ಲಿದೆ, ಅದಕ್ಕೆ ಜಯವಾಗಲಿ. ಮೊದಲನೇದಾಗಿ ನೀವು ಕೂಡ ಜನಗಳಿಗೆ ಇವತ್ತು ಸ್ಪರ್ಧಿಸಿ ಇವತ್ತು ಯಾವುದೇ ಒಂದು ಕ್ಷೇತ್ರದಲ್ಲೂ ದೊಡ್ಡ ಹೆಸರು ಮಾಡಲಿ. ಶಾಸಕರು ಇವತ್ತು ಕುಣಿಗಲ್ ತಾಲೂಕಿನಲ್ಲಿ ಸಮಗ್ರವಾಗಿ ಒಂದು ಅಭಿವೃದ್ಧಿನ ಮಾಡ್ಕೊಂಡು ಹೋಗ್ತಾವ್ರೆ. ಅದೇ ಥರ ನೀವು ಕೂಡ ಒಂದು ಕಾರ್ಯನ ಮಾಡಿ. ಸರ್, ತಮ್ಮ ಹೆಸರು?
ಹೇಳಿ ಸರ್, ನಿಮ್ಮ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಚುನಾವಣೆ ಬಗ್ಗೆ?
ಏನಿಲ್ಲ, ನಾವು ಸತತವಾಗಿ ಈ VSS ಅನ್ನು ಸಂಘ ಸ್ಥಾಪನೆ ಮಾಡಿದ ಗಂಗಶಾರಿ ಅವತ್ತಿಂದ ಇವತ್ತಿನವರೆಗೂ 49 ವರ್ಷಗಳ ಕಾಲ ಯಾರ ಕೈಗೂ ಆಡಳಿತ ಹೆಚ್ಚು ಕಡಿಮೆ ಕೊಟ್ಟಿಲ್ಲ. ಎಲ್ಲರಿಗೂ ನಾವು ಸಾಮೂಹಿಕವಾಗಿ ಎಲ್ಲ ವರ್ಗದ ಜನಾಂಗಕ್ಕೂ ಸಾಲವನ್ನು ನೀಡಿದ್ದೀವಿ. ಒಟ್ಟು 15 ವರ್ಷದ ಈಚೆಗೆ ಸರ್ಕಾರದ ಸೌಲಭ್ಯ 8 ಕೋಟಿ ರೂಪಾಯಿ ನಮ್ಮ ಸಹಕಾರ ಸಂಘದಲ್ಲಿ ಮನ್ನಾ ಆಗದ.
ಓಕೆ.
8 ಕೋಟಿ ಅದು ಮನ್ನಾ.
ಕೇಳಿದೆ ಸರ್, ಈ ವಿಚಾರ ನಾನು ಕೇಳಿದೆ. ಇವಾಗ ಆಲ್ರೆಡಿ ನಾವು ಕೂಡ ಒಂದು ಸರ್ವೆ ಮಾಡ್ಕೊಂಬಂದು ಹಿಂದೆ ಎಲ್ಲಿಯೂರು ಮತ್ತು ಇದು ಯಾವುದಪ್ಪ ಇದು ಸೊಲ್ಲಿಗೆರೆ ಈ ಬಾರ್ಡ್ರಿಂದ ಹಿಂಗೆ ಬಂದು ಆಮೇಲೆ ಹಾಗೇನೆ ಬುಕ್ಸಾಗರ ಈ ಕಡೆ ಎಲ್ಲ ರಾಜಣ್ಣವ್ರ ಒಂದು ಫೇವರೇಟ್ ಆಗಿದೆ ಈ ಏರಿಯಾ. ಆ್ಯಕ್ಚುಲಿ ಇದ್ರ ಬಗ್ಗೆ ನೀವು ರಾಜಣ್ಣವ್ರ ಬಗ್ಗೆ ಹೇಳಬೇಕು ಅಂದರೆ ಯಾವ ರೀತಿನಲ್ಲಿ ಹೇಳ್ತೀರಾ?
ರಾಜಣ್ಣವರಿಲ್ಲ ಹೊಸಬರು ಅಂದ್ರೆ ಮತ್ತೆ ಎಲ್ಲ ಅವರು 5-6 ವರ್ಷದಿಂದ ನಮ್ಮ ಜೊತೆ ವರ್ಗವಾಗಿ ಶಾಸಕರ ಜೊತೆ
ಇಲ್ಲಿ ಹೊಸಬ್ರು ಅನ್ನೋ ಪ್ರಶ್ನೆ ಬಂದಿಲ್ಲ ಸರ್, ಪ್ರತಿಯೊಬ್ಬರು ರಾಜಣ್ಣವ್ರಿಗೆ ಓಟ್ ಕೊಡ್ತೀನಿ ಅಂತಕ್ಕಂಥ ಮಾತುಗಳು ಬಂದವೆ ಅಂತ ಹೇಳೋರೆ ಹೊರತು.
ನಾವು ಆ ಥರ ಬೆಳೆಸಿದ್ವಿ ಸರ್, ನಮ್ಮ ಕ್ಷೇತ್ರದ ಆ ಥರ ಬೆಳೆಸಿದ್ದೀವಿ.
ನಮ್ಮ ಮಾವರು ನಮ್ಮ ಗರುಡೆ ಶಿಷ್ಯನ ಬೆಳೆಸೋರೆ.
ಆ ಥರ ಬೆಳೆಸಿದ್ದೀವಿ ಕ್ಷೇತ್ರ. ನಾವು ಎಲ್ಲರೂ ಸಹಕಾರ ಸಂಘ, ನಾವು ಯಾರೇ ಜನರಲ್ ಸೀಟ್ಗೆ ನಾವು ಇಲ್ಲಿವರೆಗೂ ಸೋತಿಲ್ಲ.
ಡೈರೆಕ್ಟ್ ಬನ್ನಿ.
49 ವರ್ಷದ ಸ್ಪರ್ಧೆ ಮಾಡ್ಕೊಂಡೇ ಬಂದಿದ್ದೀವಿ, ಸ್ಪರ್ಧೆ ಮಾಡಿದ್ದೇವೆ.
ರೈತರಿಗೆ ಆ ತರ ಸಹಾಯ ಮಾಡಿದ್ದಾರೆ ಎಲ್ಲರೂ.
ಗ್ರಾಮ ಪಂಚಾಯತಿ ಮತ್ತು ಸೊಸೈಟಿ, ಡೈರಿ ನಾವು ಯಾರ ಕೈ ಕೊಟ್ಟಿಲ್ಲ, ಇವತ್ತು ಕೊಡೋದಿಲ್ಲ. ಮುಂದೆ ನಾವು ಇರೋವರೆಗೂ ಇದೇ ಥರ ನಿರಂತರವಾಗಿ ನಡೆಯುತ್ತೆ ಅಂತ ನಾವು
ಇವರು ಡೈರೆಕ್ಟರ್ ಆಗಿದ್ದವರು ನಾರಾಯಣ ಅಂತ, ಆಲ್ಕೆರೆ ನಾರಾಯಣ ಅಂತ.
ಹಾಲ್ಕೆರೆ ನಾರಾಯಣ.
ಇಲ್ಲಿನವರೆಗೂ ನಾವು ಯಾವ ಸಂಶಯನ ಪಡ್ಬೇಡಿ.
Class 1
ನೀವು ಹೋದ್ ಸಲ 11ಕ್ಕೆ 11 ತಾನಿದ್ದು, ಈ ಸಲ 11ಕ್ಕೆ 11. ಅದು ಹೋದ್ ಸಲ ಇದು ಅತಿ ಹೆಚ್ಚಿನ ಮತದಿಂದ ನಾವು ಎಲ್ಲರೂ ವಿಜಯರಾಗಿದ್ದೀವಿ ಅಂತ ನಾವು ಆಶಿಸ್ತಾ ಹೇಳ್ತಾ.
ಸರ್, ಮೊದಲನೇದಾಗಿ ಕುಣಿಗಲ್ ತಾಲೂಕಲ್ಲಿ ಶಾಸಕರಿಗೆ ಇವತ್ತು ಎಷ್ಟು ಬೆಂಬಲ ಇದೆಯೋ ಅಷ್ಟೇ ಬೆಂಬಲ ರಾಜಣ್ಣವ್ರಿಗೂ ಇದೆ ಅಂತ ಹೇಳಿ ಇವತ್ತು ನಾವೊಂದು ಪರಿಶೀಲನೆ ಮಾಡ್ದು. ಈ ಕ್ಷೇತ್ರದಲ್ಲಿ ನಾನು ಕೂಡ ಒಬ್ಬ ZP ಆಕಾಂಕ್ಷಿಯಾಗಿದ್ದೆ, ಇಲ್ಲ ಅಂತಲ್ಲ. ಇವತ್ತು ರಾಜಣ್ಣವ್ರ ಬಗ್ಗೆ ನಾನು ಕೆಲವು ಮಾತುಗಳು ಕೇಳ್ಕೊಂಬಂದೆ. ಎಲ್ಲಿ ಎಲ್ಲಿಯೂರಾಗಿರ್ಬೋದು, ಬುಕ್ಸಾಗರ ಆಗಿರ್ಬೋದು, ಇಲ್ಲಿ ಕೋಗಟ ಆಗಿರ್ಬೋದು, ಈ ಮತ್ತೆ ಇದು ಹಾಲ್ಕೆರೆ ಹೊಸಳ್ಳಿ ಆಗಿರ್ಬೋದು, ಈ ಕಡೆ ಬಾರ್ಡ್ರ್ಗಳಲ್ಲಿ ನಾನು ಬಂದಾಗ ರಾಜಣ್ಣವ್ರ ಬಗ್ಗೆ ಒಂದು ಓಪ್ ಇದೆ. ಅದೇ ಥರ ಇವತ್ತು 11 ಸೀಟ್ ಗೆಲ್ತೀನಿ ಅಂತ ರಾಜಣ್ಣವ್ರು ಕೂಡ ಬಾಯಲ್ಲಿ ಬಂದಿದೆ. ನೀವೇನು ಹೇಳ್ತೀರಾ ಅದಕ್ಕೆ?
ಗೆದ್ದೆ ಗೆಲ್ಲಿಸಿ 11
ಗೆದ್ದೇ ಗೆಲ್ತೀರಾ?
ಇದುವರೆಗೂ ಸೋಲೆ ಅನ್ನೋದಿಲ್ಲ.
ಸೋಲೆ ಅನ್ನೋದೇ ಇಲ್ಲ.
ನಾವು ಯಾಕೆ ಒಬ್ಬರ ಹೆಸರಲ್ಲೇ ಬಾಮೈದ ಆಗ್ಬೇಕು ಅವ್ನು ಎಲ್ಲ ತಪ್ಪು.
ಅವ್ರು ಆಕ್ಚುಲಿ ಅವ್ರ ಸಂಸ್ಥೆ ಕಟ್ಟ 11ಕ್ಕೆ 11.
11 ಗೆದ್ದಿದ್ದೀವಿ ನಾವು team.
Okay okay sir, thank you. ಅವರು
ಇವ್ರು ಕೊಡಿ, ಅವ್ರು ವಸಂತ ಕೊಡಿ, ಅವರು ಡೈರೆಕ್ಟ್.
ಪಂಚಾಯತಿಯಿಂದ, ಸೊಸೈಟಿಯಿಂದ, ಡೈರಿಯಿಂದ ನಾವು ಎಲ್ಲ ಮುಂಚೂಣಿಯಾಗಿ ಮಾಡ್ಕೊಂಡಿದ್ವಿ. ರಾಜಣ್ಣವರು ಜನರಲ್ ಸೀಟಲ್ಲಿ ಅತಿ ಹೆಚ್ಚಿನ ಮತ ತಗೊಂಡು ಬರ್ತಾರೆ. ನಾವು 10 ಜನ ಇದ್ದೀವಿ ಸಾಲಗಾರ ಕ್ಷೇತ್ರ. 10 ಜನ ನಾವು ಜಯಗಳಿಸ್ತೀವಿ ಅಂತ ನಾವು ಭರವಸೆ ಇದೆ. ದೇವರು ಒಳ್ಳೇದು ಮಾಡಲಿ ಅಂತ ನಾವು ಆಸೆ.
ಮಾಡುತ್ತೆ ಬಿಡಿ ಸರ್, ದೇವರು ಎಲ್ಲರಿಗೂ ಒಳ್ಳೇದು ಮಾಡ್ತಾರೆ. ಅವ್ರು ಒಳ್ಳೆ ಕೆಲಸ ಮಾಡಿರ್ತಕ್ಕಂಥ ಅವ್ರ ಕಾರ್ಯ ಅಭಿವೃದ್ಧಿಗಳೇ ಮೆಚ್ಚಿ ಇವತ್ತು ಒಳ್ಳೇದು ಮಾಡ್ತಾರೆ.
ಅವರು ಒಬ್ರು ಡೈರೆಕ್ಟರ್.
ಸರ್ ನಮಸ್ಕಾರ, ತಮ್ಮ ಹೆಸರು?
ನಮ್ಮ ಹೆಸರು ವಸಂತ್ ಕುಮಾರ್ ಅಂತ.
ವಸಂತ್ ಕುಮಾರ್ ಸರ್, ನಿಮ್ಮ ರಾಜಣ್ಣವ್ರ ಬಗ್ಗೆ ಹೇಳ್ಬೇಕು ಅಂದ್ರೆ ನೀವೇನು ಹೇಳ್ತೀರಾ? ಈ ಚುನಾವಣೆ ಬಗ್ಗೆ ಯಾವ ರೀತಿ ಒಂದು ಸ್ಪಂದಿಸ್ತೀರಾ ನೀವು?
ರಾಜಣ್ಣವರು ಅಂದ್ರೆ ನಮ್ಮ ಎಲ್ಲ ಒಪಿನಿಯನ್ ಮಾಡಿ ರಾಜಣ್ಣವ್ರು ನಿಲ್ಸಿದ್ವಿ. ಅವರು ಒಳ್ಳೆ ಕೆಲಸ ಮಾಡ್ತಾರೆ, ಆ ಜನಗಳು ಎಲ್ಲ ಚಿರಪರಿಚಿತ. ಎಲ್ಲರೂ ರಾಜಣ್ಣವ್ರಿಗೆ ನಾವು ಓಟ್ ಹಾಕಬೇಕು ಅಂತ ಎಲ್ಲರೂ ಮತದಾರರೆಲ್ಲ ಒಲವಿದೆ. ಗೆಲ್ಲೋದ್ರೊಳಗೆ ಎರಡು ಮಾತಿಲ್ಲ. ಆಮೇಲೆ ಸೊಸೈಟಿ ಅಂದರೆ 49 ವರ್ಷದಿಂದ ಯಾರೂ ಗೆಲ್ಲಕ್ಕಾಗಿಲ್ಲ, ಒಳ್ಳೊಳ್ಳೆ ಕೆಲಸ ಮಾಡಿದ್ದಾರೆ. ಸಾಲನ 8 ಕೋಟಿನ ತಂದು ಕೊಟ್ಟಿದ್ದಕ್ಕೆ ರೈತರಿಗೆಲ್ಲ 8 ಕೋಟಿ ವಜಾ ಆಗಿದ್ದು.
ಇವತ್ತು 8 ಕೋಟಿ ಅನುದಾನನ ವಜಾ.
ವಜಾ ಮಾಡಿಸಿದ್ದೀರಾ ರೈತರ ಪರವಾಗಿ ನೀವು?
ವಜಾ ಮಾಡಿಸಿದ್ದೀವಿ. ಅದು ಎಲ್ಲ ಜನಗಳು ರೈತರಿಗೆ ಉಪಯೋಗ ಆಗಿದೆ. ತಿರ್ಗಾ ಈಗ 3 ಕೋಟಿ ಕೊಟ್ಟಿದ್ದೀವಿ. ಅದು ಈ ಜನಗಳು ಎಲ್ಲರ ಮನದಲ್ಲಿ ಇದೆ.
ಸರ್, ಈ 3 ಕೋಟಿ ರೂಪಾಯಿ ಸಾಲ ಅಂತ ಹೇಳಿದ್ರೆ ಯಾವುದು ಜಮೀನ್ ಮೇಲೆ ಕೊಟ್ಟಿದ್ದೀರಾ ಅಥವಾ ಕುರಿ ಸಾಲ, ಮತ್ತೆ ದನ ಸಾಲ, ಈ ತರ ಇದೆ, ಎಲ್ಲ ಸಹಕಾರ
ಇವ್ರು ಒಳ್ಳೆ ಕೆಲಸ ಮಾಡಿದ್ದಾರೆ. ಜಮೀನ್ ಮೇಲೆ, ಕುರಿ ಸಾಲ, ದನಿನ್ ಸಾಲ, ಹಸು ಸಾಲ, ಎಲ್ಲ ಸಹಕಾರ ವೈಯಕ್ತಿಕವಾಗಿ ಸಾಲನು ಕೊಟ್ಟಿದ್ದೀವಿ, ಅಂಗಡಿ ಇವಕ್ಕೆ ಎಲ್ಲವಕ್ಕೂ.
ವೈಯಕ್ತಿಕ ಸಾಲ.
ಅದೇ ಜನಗಳಿಗೆಲ್ಲ ಇವ್ರು ಒಳ್ಳೆ ಕೆಲಸ ಮಾಡ್ತಾರೆ, ಇವರು ಸೊಸೈಟಿ ಚೆನ್ನಾಗಿ ನಡೆಸ್ತಾರೆ ಅಂತ ಹೇಳ್ಬಿಟ್ಟು ಎಲ್ಲರೂ ರೈತರೆಲ್ಲ ಒಲವು ನಮ್ಮ ಮೇಲೆ ಇರುತ್ತೆ. ನಾವು ಹೋದ ಸಲಿನೂ 11ಕ್ಕೆ 11 ಗೆದ್ದಿದ್ದೆ, ಈ ಸಲಿನೂ 11ಕ್ಕೆ 11.
ಸರ್, ನಿಮ್ಮ ಕ್ಷೇತ್ರದಲ್ಲಿ ಟೋಟಲ್ ಮತ ಎಷ್ಟಿದೆ?
1350 ಓಟ್ ಇದೆ.
1350.
ಜನರಲ್ಲೂ 450 ಓಟ್ ಇದೆ.
ಓಕೆ.
ಅದರೊಳಗೆ ಏನು ಸಂಶಯ ಇಲ್ಲ, ಒಳ್ಳೆ ಬಹುಮತದಿಂದ
ಸರ್, ಇದೇ ಪಾಯಿಂಟ್ನೇ ಇಟ್ಕೊಂಡು ನಾವು ಸರ್ವೆ ಮಾಡ್ಕೊಂಡ್ ಬಂದಿದ್ದು, ರಾಜಣ್ಣವ್ರು ಗೆಲ್ತಾರೆ ಅಂತ ಹೇಳಿ. ಇಲ್ಲೂ ಕೂಡ ಅದೇ ಮಾತು ಬರ್ತಾ ಇದೆ ನಿಮ್ಮಲ್ಲೂ ಕೂಡ.
ಗೆಲ್ಲದ್ರಾಗ ಅನುಮಾನನೇ ಇಲ್ವಲ್ಲ. 11 11 ಗೆಲ್ತೀವಿ, ಗೆಲ್ಲದ್ರಾಗ ಅನುಮಾನನೇ ಇಲ್ಲ.